ಮಹಾರಾಷ್ಟ್ರ ಚುನಾವಣೆ ಫಲಿತಾಂಶ ಮತ್ತು ಮತದಾರರ ಪಟ್ಟಿ ವಿಚಾರವಾಗಿ ರಾಹುಲ್ ಗಾಂಧಿ ಪ್ರಮುಖ ಪತ್ರಿಕೆಗಳಲ್ಲಿ ಬರೆದ ಬಳಿಕ ಬಹುಶಃ ಚುನಾವಣಾ ಆಯೋಗಕ್ಕೆ ತಳಮಳ ಶುರುವಾಗಿರಬೇಕು. ರಾಹುಲ್ ಗಾಂಧಿ ಎತ್ತಿದ್ದ ಪ್ರಶ್ನೆಗಳಿಗೆ ಅದು ಉತ್ತರಿಸದೇ ಇದ್ರೂ ಕಡೆಗೆ ಅವರನ್ನ ಮಾತುಕತೆಗೆ ಆಹ್ವಾನಿಸಿರುವ ಬಗ್ಗೆ ಸುದ್ದಿಯಾಗಿತ್ತು. ಅದಕ್ಕೆ ಕಾಂಗ್ರೆಸ್ ಕೂಡ ತುಸು ಕಾಯಿಸಿನೇ ಈಗ ಉತ್ತರ ಕೊಟ್ಟಿದ್ದು, ಡಿಜಿಟಲ್ ಮತದಾರರ ಪಟ್ಟಿ ಮತ್ತು ಚುನಾವಣೆ ದಿನಗಳ ವಿಡಿಯೋ ಫುಟೇಜ್ ನೀಡುವಂತೆ ಕೇಳಿದೆ. ಚುನಾವಣಾ ಆಯೋಗ ಮತ್ತು ರಾಹುಲ್ ಗಾಂಧಿ ನಡುವೆ ಸಾಕಷ್ಟು ಪತ್ರ ವ್ಯವಹಾರ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದೆ. ಕೆಲವು ದಿನಗಳ ಹಿಂದೆ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿತ್ತು. ಕಾಂಗ್ರೆಸ್ ಪಕ್ಷ ಅದರ ಬಗ್ಗೆ ಅಧಿಕೃತವಾಗಿ ಹೇಳಿರದೇ ಇದ್ರೂ ಅದು ಮಾಧ್ಯಮಗಳಿಗೆ ಸೋರಿಕೆಯಾಗಿತ್ತು. ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದು ಅವರನ್ನ ಮಾತುಕತೆಗೆ ಆಹ್ವಾನಿಸಿದೆ ಅನ್ನೋದು ವರದಿಯಾಗಿತ್ತು. ಆ ಪತ್ರಕ್ಕೆ ಈಗ ಕಾಂಗ್ರೆಸ್ ಪ್ರತಿಕ್ರಿಯಿಸಿದೆ. ರಾಹುಲ್ ಗಾಂಧಿ ಕೆಲ ದಿನಗಳ ಹಿಂದೆ ಪತ್ರಿಕೆಗಳಲ್ಲಿ ಲೇಖನಗಳನ್ನು ಬರೆದಿದ್ರು. ಅವರ ಲೇಖನಗಳು ಉರ್ದು, ಇಂಗ್ಲಿಷ್, ಹಿಂದಿ, ಮರಾಠಿ, ಕನ್ನಡ ಮತ್ತಿತರ ಭಾಷೆಗಳ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ವು. ಸಂಪಾದಕೀಯ ಪುಟದಲ್ಲಿನ ಲೇಖನಗಳಲ್ಲಿ ಅವರು ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ರು. ಆದ್ರೂ ಅವರ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗದಿಂದ ಉತ್ತರ ಬರಲಿಲ್ಲ. ಬದಲಾಗಿ ಅದು ಬಿಜೆಪಿಯಿಂದ ಬಂತು. ರಾಹುಲ್ ಚುನಾವಣಾ ಆಯೋಗದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದ್ರಿಂದ ಮತ್ತು ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಅಂತಹ ಅನೇಕ ಡೇಟಾ ನೀಡಿದ್ರಿಂದ ಚರ್ಚೆ ಮುನ್ನೆಲೆಗೆ ಬಂದಿತ್ತು. ಕಳೆದ ಹಲವಾರು ತಿಂಗಳುಗಳಿಂದ ನಿರಂತರವಾಗಿ ನಡೀತಾ ಇದ್ದ ಮಹಾರಾಷ್ಟ್ರ ಫಲಿತಾಂಶಗಳ ಕುರಿತ ಚರ್ಚೆ ಮತ್ತೊಮ್ಮೆ ಮುಖ್ಯವಾಗುವಂತಿತ್ತು. ಹಾಗಾಗಿಯೇ ಚುನಾವಣಾ ಆಯೋಗ ರಾಹುಲ್ ಗಾಂಧಿಗೆ ಪತ್ರ ಬರೆದು ಕೂತು ಮಾತಾಡೋಣ ಅಂತ ಹೇಳಿದೆ. ಈಗ ಎಲ್ಲರೂ ರಾಹುಲ್ ಗಾಂಧಿ ಏನ್ ಮಾಡ್ತಾರೆ ಅಂತ ಯೋಚಿಸ್ತಾ ಇದ್ರು. ಹಾಗಿರುವಾಗಲೇ ಆಯೋಗದ ಆಹ್ವಾನಕ್ಕೆ ರಾಹುಲ್ ಗಾಂಧಿಯವರ ಪ್ರತಿಕ್ರಿಯೆ ಬಂದಿದೆ. ಕಾಂಗ್ರೆಸ್ ಪಕ್ಷ ಚುನಾವಣಾ ಆಯೋಗಕ್ಕೆ ಎರಡು ಪುಟಗಳ ದೀರ್ಘ ಪತ್ರವನ್ನ ಬರೆದಿದೆ. ಮತದಾರರ ಪಟ್ಟಿಯ ಡಿಜಿಟಲ್ ಪ್ರತಿ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡಿದ್ರೆ ಭೇಟಿಯಾಗೋಕೆ ಸಂತೋಷವಾಗತ್ತೆ ಅಂತ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ ತಿಳಿಸಿದೆ. ಮಹಾರಾಷ್ಟ್ರದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳನ್ನು ನಡೆಸಲು ಬಳಸಲಾದ ಮತದಾರರ ಪಟ್ಟಿಯ ಡಿಜಿಟಲ್ ಪ್ರತಿ ಮತ್ತು ಮಹಾರಾಷ್ಟ್ರ, ಹರಿಯಾಣ ಎರಡರಲ್ಲೂ ಮತದಾನ ದಿನದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಒದಗಿಸಿದ್ರೆ ಶೀಘ್ರವೇ ಆಯೋಗವನ್ನ ಭೇಟಿಯಾಗಬಹುದು ಅಂತ ಕಾಂಗ್ರೆಸ್ ಬುಧವಾರ ಚುನಾವಣಾ ಆಯೋಗಕ್ಕೆ ತಿಳಿಸಿದೆ. ಜೂನ್ ಹನ್ನೆರಡರಂದು ಚುನಾವಣಾ ಆಯೋಗದ ಕಾರ್ಯದರ್ಶಿ ಅಶ್ವಿನಿ ಕುಮಾರ್ ಮೋಹಲ್ ಬರೆದ ಪತ್ರಕ್ಕೆ ಪಕ್ಷ ಈ ಪ್ರತಿಕ್ರಿಯೆ ನೀಡಿದೆ. ಒಂದು ವಾರದ ಒಳಗೆ ಮಹಾರಾಷ್ಟ್ರ ಮತದಾರರ ಪಟ್ಟಿಯ ಡಿಜಿಟಲ್ ಪ್ರತಿ ಮತ್ತು ಮಹಾರಾಷ್ಟ್ರ, ಹರಿಯಾಣದ ಮತದಾನ ದಿನದ ವಿಡಿಯೋ ದೃಶ್ಯಗಳನ್ನು ಒದಗಿಸುವಂತೆ ಕಾಂಗ್ರೆಸ್ ತನ್ನ ಪತ್ರದಲ್ಲಿ ಕೇಳಿದೆ. ಮತದಾರರ ಪಟ್ಟಿ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನು ಸ್ವೀಕರಿಸಿದ ನಂತರ ಪಕ್ಷದ ನಾಯಕರು ಶೀಘ್ರದಲ್ಲೇ ಚುನಾವಣಾ ಆಯೋಗವನ್ನ ಭೇಟಿಯಾಗ್ತಾರೆ ಅಂತ ಪತ್ರದಲ್ಲಿ ಹೇಳಲಾಗಿದೆ. ಮಾತುಕತೆ ವೇಳೆ ನಮ್ಮ ವಿಶ್ಲೇಷಣೆಯಲ್ಲಿ ಕಂಡುಕೊಂಡ ಅಂಶಗಳನ್ನ ಆಯೋಗದ ಎದುರು ಇಡಲಾಗತ್ತೆ ಅಂತ ಹೇಳಲಾಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರಾದ ಅಜಯ್ ಮಾಕನ್, ದಿಗ್ವಿಜಯ್ ಸಿಂಗ್, ಪ್ರವೀಣ್ ಚಕ್ರವರ್ತಿ, ಅಭಿಷೇಕ್ ಮನು ಸಿಂಘ್ವಿ, ಪವನ್ ಖೇರಾ, ಗುರುದೀಪ್ ಸಿಂಗ್ ಸಪ್ಪಲ್, ನಿತಿನ್ ರಾವತ್ ಮತ್ತು ವಂಶಿ ಚಂದ್ ರೆಡ್ಡಿ ಅವರನ್ನ ಒಳಗೊಂಡ ನಾಯಕರು ಮತ್ತು ತಜ್ಞರ ಸಬಲೀಕೃತ ಕ್ರಿಯಾ ಗುಂಪು ಆಯೋಗಕ್ಕೆ ಈ ಪತ್ರ ಬರೆದಿದೆ. ಆಯೋಗ ಇದನ್ನ ಮಾಡುವ ಬದಲು ಬೇರೆಲ್ಲವನ್ನೂ ಮಾಡ್ತಿದೆ. ಮಾಧ್ಯಮದಲ್ಲಿ ವಿಚಾರ ಸೋರಿಕೆ ಮತ್ತು ಅಪಪ್ರಚಾರಗಳಲ್ಲಿ ತೊಡಗಿಸಿಕೊಂಡಿದೆ. ಸರಳವಾಗಿ ಮಾಡಿ ಮುಗಿಸಬಹುದಾದುದನ್ನ ಹೊರತುಪಡಿಸಿ ಇದನ್ನೆಲ್ಲ ಮಾಡ್ತಿರುವುದು ವಿಚಿತ್ರ ಮತ್ತು ಗೊಂದಲಕಾರಿಯಾಗಿದೆ ಅಂತ ಕಾಂಗ್ರೆಸ್ ಟೀಕಿಸಿದೆ. ಅಂತಿಮ ಮತದಾರರ ಪಟ್ಟಿಯನ್ನ ನಮ್ಗೆ ಯಾಕೆ ನೀಡಬಾರದು? ನೀವಿಷ್ಟು ದಿನ ಇದನ್ನ ತಪ್ಪಿಸ್ಕೊಂಡಿರೋದ್ರಿಂದ ನಿಮ್ ಬಳಿ ಈ ಮತದಾರರ ಪಟ್ಟಿಗಳಿದೆಯಾ ಅಥವಾ ಇಲ್ವಾ ಅನ್ನೋ ತಾರ್ಕಿಕ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ ಅಂತ ಕಾಂಗ್ರೆಸ್ ಹೇಳಿದೆ. ಮತದಾನದ ದಿನದ ವಿಡಿಯೋ ದೃಶ್ಯಾವಳಿಗಳನ್ನು ಒದಗಿಸ್ತಿರೋದು ಕೂಡ ಮತ್ತಷ್ಟು ಅನುಮಾನಗಳನ್ನ ಹುಟ್ಟುಹಾಕತ್ತೆ ಅಂತ ಕಾಂಗ್ರೆಸ್ ಹೇಳಿದೆ. ಡಿಸೆಂಬರ್ ಲೋಕಸಭೆ ಚುನಾವಣೆಗೆ ಹೋಲಿಸಿದ್ರೆ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಮತದಾರರಲ್ಲಿ ಹಠಾತ್ ಮತ್ತು ಭಾರೀ ಹೆಚ್ಚಳ ಕಂಡಿದ್ದರ ಬಗ್ಗೆ ಹಾಗೂ ಮತದಾನದ ದಿನ ಸಂಜೆ ಐದು ಗಂಟೆಯ ನಂತರ ಮತದಾನದಲ್ಲಿ ತೀವ್ರ ಏರಿಕೆ ಕಂಡಿದ್ದರ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗಿದ್ದರ ಬಗ್ಗೆ ಕಾಂಗ್ರೆಸ್ ಹೇಳಿದೆ. ಮತದಾರರ ಇಷ್ಟೊಂದು ಪ್ರಮಾಣದ ಏರಿಕೆ ಹಿಂದೆಂದೂ ಸಂಭವಿಸಿಲ್ಲ ಮತ್ತು ಇದು ತರ್ಕಕ್ಕೆ ಹೊರತಾಗಿದೆ ಅಂತ ಹೇಳಿರುವ ಕಾಂಗ್ರೆಸ್ ಈ ಹೊಸ ಮತದಾರರು ಯಾರು ಮತ್ತು ಅವರು ಎಲ್ಲಿಂದ ಬಂದ್ರು ಅಂತ ಪ್ರಶ್ನಿಸಿದೆ. ಮೊದಲು ರಾಹುಲ್ ಗಾಂಧಿ ಏನ್ ಕೇಳ್ತಿದ್ದಾರೋ ಆ ಬೇಡಿಕೆ ಈಡೇರಿಸಿ ಅಂತ ಈಗ ಕಾಂಗ್ರೆಸ್ ಚುನಾವಣಾ ಆಯೋಗವನ್ನ ಕೇಳಿದೆ. ಈಗ ಇದಕ್ಕೆ ಚುನಾವಣಾ ಆಯೋಗ ಹೇಗೆ ಪ್ರತಿಕ್ರಿಯಿಸಬಹುದು ಅನ್ನೋದು ಕುತೂಹಲಕಾರಿಯಾಗಿದೆ. ಅದು ಕಾಂಗ್ರೆಸ್ಗೆ ವಿಡಿಯೋ ದೃಶ್ಯಗಳನ್ನ ಹೇಗೆ ನೀಡುತ್ತೆ? ಚುನಾವಣಾ ಆಯೋಗ ಮತ್ತು ಸರ್ಕಾರ ಒಟ್ಟಾಗಿ ಕೂತು ಆ ದೃಶ್ಯಗಳನ್ನ ಅಷ್ಟು ಸುಲಭವಾಗಿ ನೀಡಲಾಗೋದಿಲ್ಲ ಅಂತ ಹೇಳಿದ್ವು. ಇದಲ್ಲದೆ ಕೆಲ ದಿನಗಳ ಹಿಂದೆ ನಲವತ್ತೈದು ದಿನಗಳ ನಂತರ ವಿಡಿಯೋ ದೃಶ್ಯಗಳನ್ನ ಅಳಿಸಲಾಗುತ್ತೆ ಅಂತ ವರದಿಯಾಗಿತ್ತು. ಹಾಗಾದ್ರೆ ನಾವು ಕೇಳಿದ್ದನ್ನ ಮೊದಲು ನೀಡಿ ಆಮೇಲೆ ಕೂತು ಮಾತಾಡೋಣ ಅನ್ನೋ ಕಾಂಗ್ರೆಸ್ ಪ್ರಸ್ತಾವಕ್ಕೆ ಆಯೋಗದ ಪ್ರತಿಕ್ರಿಯೆ ಏನಿರಬಹುದು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.